ಪ್ರಧಾನ ಸಂಪಾದಕರು ವ್ಯಾಪಕವಾಗಿ ಇವತ್ತು ಬೆಳೆದೈತಿ ನಾನು ಸಿದ್ದೇಶ್ವರ ಬ್ಯಾಂಕಿನ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ ಮುಂದೆ ಅಲ್ಲಿ ಆಡಳಿತ ಮಂಡಳಿಯಲ್ಲಿ ಸ್ವಲ್ಪ ಕಿರಿಕಿರಿ ಆದುಕೊಂಡು ಹೊರಗೆ ಬಂದು ಸಿದ್ಧಸಿರಿಸೋ ವಾರದ ಅಂತ ಹೇಳಿ ಹದಿನೇಳು ವರ್ಷದ ಹಿಂದೆ ನಾನು ಪ್ರಾರಂಭ ಮಾಡಿದೆ ಇವತ್ತು ಕರ್ನಾಟಕದಲ್ಲಿ ಸೌಹಾರ್ದದಲ್ಲಿ ನಂಬರ್ ಒನ್ ಮೂರು ಸಾವಿರದ ಐದುನೂರ ಮೂವತ್ತೇಳು ಕೋಟಿ ರೂಪಾಯಿ ಡಿಪಾಸಿಟ್ ಇರುವಂಥ ಸುಮಾರು ಒಂದು ನೂರ ಐವತ್ತೊಂಬತ್ತು ಬ್ಯಾ ಬ್ರ್ಯಾಂಚ್ ಇದ್ದಾವೆ ಸತತವಾಗಿ ಮೂರನೇ ವರ್ಷ ನಾವು ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಿದ್ದೀವಿ ಯಾಕಂದರೆ ವಿಜಾಪುರ ನಾವು ಈ ಕಡೆ ಬಂದೆಲ್ಲ ಬೆಳಗಾವಿ ಜಿಲ್ಲೆಗೆ ಇಲ್ಲಿ ಗೋಕಾಕ್ ಒಂದು ಬಂದಿದ್ದೀವಿ ಬಿಟ್ಟರೆ ನಮ್ಮದು ಎಲ್ಲ ವ್ಯವಹಾರ ಕಲ್ಯಾಣ ಕರ್ನಾಟಕ ಬಿಜಾಪುರ ಮೈಸೂರಿನಿಂದ ಕಮಲ್ ನಗರ್ ಬಿದರ್ ಲಾಸ್ಟ್ ಬಾರ್ಡರ್ನಲ್ಲಿ ಒಂದು ಬಿಜಾಪುರ್ ಇದು ಲಾತೂರ್ ಡಿಸ್ಟಿಕ್ ಸಮೀಪ ಒಂದು ಕಮಲ್ ನಗರ್ ಅಥವಾ ಅಲ್ಲಿವರೆಗೆ ನಮ್ಮ ಬ್ರ್ಯಾಂಚ್ ಇದೆ ಬೆಂಗಳೂರು ಸಿಟಿಯಲ್ಲೇ ಸುಮಾರು ಆರು ಬ್ರ್ಯಾಂಚ್ ಮಾಡಿದ್ದೀವಿ ನಮ್ಮದು ಕೋಲ್ಡ್ ಸ್ಟೋರೇಜ್ ಇದೆ ಗೂಡೌನ್ಗಳಿದಾವೆ ಪೆಟ್ರೋಲ್ ಪಂಪ್ ಇವೆ ಬರೀ ಹದಿನೇಳು ವರ್ಷದಲ್ಲಿ ಇಥನಾಲ್ ಫ್ಯಾಕ್ಟ್ರಿ ಮಾಡಿದ್ದೀವಿ ಸುಮಾರು ಐದು ಲಕ್ಷ ಲೀಟ್ರ್ ಪರ್ ಡೇ ಚಿಂಚೋಳಿಯಲ್ಲಿ ಒಂದು ಇತ್ನಾಲ್ ಫ್ಯಾಕ್ಟ್ರಿ ಮಾಡಿದ್ದೀವಿ ಗೋಶಾಲೆ ಮಾಡಿದ್ದೀವಿ ರೆಸಿಡೆನ್ಸಿಯಲ್ ಸ್ಕೂಲು ಹಾಸ್ಪಿಟಲು ಒಂದು ಇಪ್ಪತ್ತು ವರ್ಷದಲ್ಲಿ ನಮ್ಮ ಕ್ಷೇತ್ರವನ್ನು ಭಾಳ ಗಟ್ಟಿಯಾಗಿ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದರೆ ಈಗ ನಮ್ಮ ನಮ್ಮ ಉದ್ಯಮಿಪತಿಗಳು ಹೇಳಿದ್ರು ಅವಾಗ ಇಪ್ಪತ್ನಾಲ್ಕು ಪರ್ಸೆಂಟ್ ಬಡ್ಡಿ ತಗೋತಿದ್ರು ಕೆ ಎಸ್ ಸಿನೇ ಇಪ್ಪತ್ತೊಂದು ಪರ್ಸೆಂಟ್ ಇದ್ದು ಅದು ಇದ್ರೂ ಸಾಲ ಸಿಗ್ತಿರಲಿಲ್ಲ ಸಾಮಾನ್ಯ ಜನರಿಗೆ ಬಡವರಿಗೆ ಐದು ಸಾವಿರ ರೂಪಾಯಿ ಸಾಲ ಸಿಕ್ತಿರ್ಲಿಲ್ಲ ನಮ್ಮ ಸಿದ್ದೇಶ ಬ್ಯಾಂಕಿನ ಅಧ್ಯಕ್ಷತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ತೊಗೋಬೇಕಾದ್ರೆ ಡೈರೆಕ್ಟ್ರ್ಗಳು ಮನಿ ಮನಿ ಅಡ್ಡಾಡಿ ಅವ್ರ ಕಡೆಯಿಂದ ಅಪಮಾನ ಮಾಡಿಸ್ಕೊಂಡು ಎಷ್ಟೊತ್ತು ಸಲ ಸಾಲ ತೊಗೋಬೇಕಾಗ್ತದೆ ಆದರೆ ಇವತ್ತು ಹಾಗೆಲ್ಲ ಪರಿಸ್ಥಿತಿ ನಾವು ಸಂಸ್ಥೆಯನ್ನು ಭಾಳ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ದುಡ್ಡು ತಿಲ್ಲಾರದೇ ಯಾವುದೇ ಅವ್ಯವಹಾರ ಮಾಡದೆ ಹೋದರೆ ನಾವು ಬರೀ ಹದಿನೇಳು ವರ್ಷದಲ್ಲಿ ಮೂರು ಸಾವಿರದ ನೂರು ಕೋಟಿ ರೂಪಾಯಿ ಅಂದರೆ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದು ವರ್ಷಕ್ಕೆ ನಮ್ದು ಐದು ಸಾವಿರ ಕೋಟಿ ರೂಪಾಯ್ದು ಆಡ್ತದೆ ಸಿದ್ಧಸಿರಿ ಸಾವಿರ ಯಾಕಂದರೆ ಡಿ ಪರ್ ಡೇ ನಮ್ಮದು ಮೂರಿಂದ ನಾಲ್ಕು ಕೋಟಿ ರೂಪಾಯಿ ಡಿಪಾಸಿಟ್ ಆಗ್ತದೆ ನಾವು ಸಾಲ ಹಾಗೆ ಕೊಡ್ತೀವಿ ಶಂಬರ್ ಕೋಟಿ ದೊಡ್ಡ ಕೋಟಿ ತೀನುಸೆ ಕೋಟಿ ಚಾರುಶೆ ಕೋಟಿ ಸಾಲ ಕೊಡ್ತೀವಿ ಅಷ್ಟೇ ಬಡೋರಿಗೂ ಬಿಜಾಪುರ ಅಂದ್ರೆ ಓದ್ತದೆ ಹಂಗೆ ಉತ್ತರ ಬೆಳಗಾವಿ ಇದೆಯಲ್ಲ ಈ ಅನಿಲ್ ಬೆಣ್ಕೆ ಅವ್ರದ್ದು ನಂದು ಕ್ಷೇತ್ರ ಸೇಮ್ ಅಲ್ಲಿ ಮುಸ್ಲಿಮ್ ಪಾಪ್ಯುಲೇಷನ್ ಭಾಳ ನನ್ನ ಬಿಟ್ಟು ಕ್ಷೇತ್ರದಾಗು ಭಾಳ ಒಂದು ಲಕ್ಷ ಇಪ್ಪತ್ತು ಸಾವಿರ ಅವ್ರು ಅದಾರೆ ಒಂದು ಲಕ್ಷ ಅರವತ್ತು ಸಾವಿರ ನಮ್ಮ ಜನ ಅದ ಆದರೆ ಅಲ್ಲಿಯೂ ಆರಿಸಿ ಬರ್ತೀನಿ ನಾನು ಕಾರಣ ಏನಂದ್ರೆ ಈ ಸಹಕಾರ ಕ್ಷೇತ್ರದ ಒಂದು ಟೀಮ್ ಏನು ಮಾಡಿ ಒಂದು ಐದು ಸಾವಿರ ಎಂಪ್ಲಾಯ್ಮೆಂಟ್ ಉದ್ಯೋಗಗಳದಾವೆ ನಮ್ಮ ಐದು ಸಾವಿರ ಮಂದಿ ಎಂಪ್ಲಾಯಿಗಳದಾರೆ ನಮ್ಮ ಸಿದ್ದಿಸಿರಿ ಸವರ್ದನಲ್ಲೇ ಸುಮಾರು ನೂರು ಸ್ಟಾಫ್ ಇದೆ ಒಂಬತ್ನೂರು ಮಂದಿ ಪಿಗ್ಮಿ ಏಜೆಂಟ್ ಇರ್ತಾರೆ ಉಳಿದೆಲ್ಲ ರೆಸಿಡೆನ್ಸಿಯಲ್ ಸ್ಕೂಲು ಗೋಶಾಲೆ ಪ ಸೂಪರ್ ಬಜಾರ್ಗಳು ಫ್ಯಾಕ್ಟ್ರಿ ಎಲ್ಲ ಹಿಡಿದ್ರೆ ಐದು ತಾರೀಕಿಂತ ಹೆಚ್ಚು ಬರೀ ಇಪ್ಪತ್ತು ವರ್ಷದಲ್ಲಿ ಕಾರಣ ಏನಂದರೆ ರಾಜಕಾರಣಿಗಳ ಮೇಲೆ ಜನ ವಿಶ್ವಾಸ ಇಡೋದಿಲ್ಲ ತಯೇ ರಾಜಕಾರಣಿಗಳು ನೀವು ಓಟ್ ಹಾಕೋರು ರೊಕ್ಕ ಕೊಟ್ಟರೆ ಹೆಂಗೆ ಹಾಕೊಳ್ಳಿ ನಾವು ಯಾರಿಗೂ ಹಂಗೆ ಮುಲಾಜಿ ಇಟ್ಟು ಯಾರಿಗೂ ಕೊಡೋದಿಲ್ಲ ಅದಕ್ಕೆ ಓಟ್ ಹಾಕಾಗ ಏನು ಮಾಡ್ತೀವಿ ಅಟ್ಟೆ ಕರೆ ಮುಂದೆ ವ್ಯವಹಾರನಾಗೆ ಯಾವುದೂ ಇಲ್ಲ ಅದಕ್ಕೆ ಇದಕ್ಕೆ ಏನೂ ಸಂಬಂಧ ಇಲ್ಲ ಯಾಕಂದರೆ ಜನ ಡೆಪಾಸಿಟ್ ಇಟ್ಟಿರ್ತಾರಲ್ಲ ಅದರಲ್ಲಿ ಏನಾಗಿದೆ ಅಂದರೆ ರಿಟೈರ್ಡ್ ಆದವರು ಸ್ವಲ್ಪ ಬಡ್ಡಿ ಹೆಚ್ಚು ಬಂದರೆ ಅವ್ರದ್ದು ಜೀವನ ನಡೀತಿತ್ತನೋ ಅಂಥವ್ರು ಎಷ್ಟೋ ಮಂದಿ ಫ್ಯಾಮ್ಲಿ ರಿಟೈರ್ಡ್ ಆಗಿರ್ತಾರೆ ಅದ್ರ ಮ್ಯಾಗೇ ಜೀವನ ಇರ್ತಾರೆ ಈ ರೀತಿ ಒಂದು ಒಳ್ಳೆಯ ಸಂಸ್ಥೆಯಾಗಿ ಭಾಳ ಫಾಸ್ಟ್ ಬೆಳೀತದೆ ಹೊಲಸ ಇತ್ತು ಇರ್ತದೆ ಇವತ್ತು ಹೇಳಿದ್ರು ಬರೀ ಒಂದು ತಾಸಿನಲ್ಲಿ ಒಂದು ಕೋಟಿ ರೂಪಾಯಿ ಡೆಪಾಸಿಟ್ ಆಗಿತ್ತಂದ್ರೆ ಇನ್ನು ಎವರೇಜೇ ನೀವು ಹಿಡಿದು ಬಿಡ್ರಿ ದಿವಸ ಒಂದು ಕೋಟಿ ರೂಪಾಯಿ ಹಾಕೋತೋಗಿಬಿಡ್ತದೆ ಮುನ್ನೂರ ಅರವತ್ತೈದು ದಿವಸ ಮುನ್ನೂರ ಅರವತ್ತೈದು ಕೋಟಿ ಆಗ್ತದೆ ನಾವು ಬರೀ ಐದು ಲಕ್ಷ ರೂಪಾಯ್ದಲ್ಲಿ ಚಾಲು ಮಾಡಿದ್ದೀವಿ ಇವತ್ತೆಲ್ಲ ಇವತ್ತು ಹಾಸ್ಪಿಟಲ್ ಮಾಡಿದ್ದು ಎಂಟು ಎಕರೆದಲ್ಲಿ ಒಂದೂರ ಎಂಟು ಬೆಡ್ಡಿಂದು ಹೈಟೆಕ್ ಹಾಸ್ಪಿಟ್ಲ್ ಮಾಡಿದ್ದೀವಿ ಇದೆಲ್ಲ ಕಾರಣ ಕೈಯಾಗ ರೊಕ್ಕಿತ್ತಾದರೆ ಅದನ್ನು ಸರಿಯಾಗಿ ಸದುಪಯೋಗ ಮಾಡಿ ಜನರಿಗೆ ಇವತ್ತು ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಾಯಿದ್ದೀವಿ ಹೆಚ್ಚು ಕಡಿಮೆ ನಾಲ್ಕು ಅವ ಏನು ಶೇರ್ ತೊಗೊಂಡಿರ್ತಾನೆ ಅವನು ಶೇರ್ ಮುಟ್ತದ ಮುಂದೆ ಪೂರ್ತಿ ಟ್ವೆಂಟಿ ಫೈವ್ ಪರ್ಸೆಂಟ್ ಹಂಗೆ ಲೆಕ್ಕ ಹಾಕಿದ್ರೆ ಒಂದು ಲಕ್ಷ ರೂಪಾಯಿ ಇಟ್ಟರೆ ಒಂದು ತಿಂಗ್ ಒಂದು ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗ್ತದೆ ಡಿವಿಡೆಂಡ್ ಈ ರೀತಿ ಬರೀ ರಾಜಕಾರಣ ಮಾಡೋದಿಲ್ಲ ಬರೀ ಒದರಾಡ್ಕೋತ ಅಡ್ಡಾಡ್ತಾನೆ ಬಸವನಗೌಡ ವಿವಾದಾತ್ಮಕ ಹೇಳಿಕೆ ಕೊಡ್ತಾನಂತೇನು ಟಿ ವಿ ಅವ್ರು ಹೊಡಿತಾರಲ್ಲ ಎರಡೂ ಮಾಡ್ತೀನಿ ಸಂಘ ಸಂಸ್ಥೆನೇ ಬೆಳೆಸಿನಿ ಎಲ್ಲಿ ಏನು ಮಾತಾಡ್ಬೇಕು ಅದನ್ನೂ ಮಾತಾಡ್ತೇನೆ ಮಾತಾಡಿದ್ಮೇಲೆ ಗಟ್ಟಿಯಾಗಿ ಕರಗಿಸೋ ಶಕ್ತಿ ರೇಟ್ ಹೊಟ್ಟೆನಿ ತನಕ ನೋಟಿಸ್ ಕೊಡೋದು ಆಗಿಲ್ಲ ಮೊನ್ನೇನೂ ಮಾತಾಡೋದು ವಿಧಾನಸಭೆಯಲ್ಲಿ ಮೊನ್ನೆನೂ ವಿಧಾನಸಭೆಯಲ್ಲಿ ಮೊನ್ನೆನೂ ಸತ್ಯ ಮಾತಾಡೋದ್ರಿಂದ ಏನೋ ನನಗೇನು ಭಯನೂ ಇಲ್ಲ ನನಗೆ ಯಾವ ಇ ಡಿ ಇನ್ಕಮ್ ಟ್ಯಾಕ್ಸದ್ದು ಭಯ ಇಲ್ಲ ಎಸ್ ಐ ಟಿದು ಭಯ ಇಲ್ಲ ಸಿ ಬಿ ಐದು ಭಯ ಇಲ್ಲ ರೊಕ್ಕನೇ ಒಕ್ಕನತಿ ನಾನು ಮನಿ ರೇಡ್ ಮಾಡಿದ್ರೆ ಏನೂ ಸಿಗೋದಿಲ್ಲ ಅಟ್ ಕುಲ್ಲಂ ಕುಲ ಏನು ಎಲ್ಲ ಆನ್ ಆನ್ಲೈನ್ ಎಲ್ಲನೂ ಅದಕ್ಕೆ ನಾನು ಹೇಳ್ತೀನಿ ಬೆಳಗಾವಿ ಸಹಕಾರ ಕ್ಷೇತ್ರದ ಭಾಳ ಮುಂದುವರೆದಂಥದ್ದು ನಾವು ಬೆಳಗಾವಿ ಜಿಲ್ಲೆಗೆ ಯಾಕೆ ಬರಲಿಲ್ಲ ಅಂದರೆ ಇಲ್ಲಿ ಸಾಕಷ್ಟು ಇಡೀ ಕರ್ನಾಟಕದಾಗ ಎಷ್ಟು ಸಹಕಾರಿ ಸೊಸೈಟಿ ಅದಾವ ಅದು ಒಂದೇ ಇಲ್ಲಿ ಹೈಯೆಸ್ಟ್ ಅದಾವೆ ಈ ಜಿಲ್ಲೆದಾಗ ಯಾಕಂದ್ರೆ ನನ್ನ ಮಗನ ಸೌಹಾರ್ದ ಫೆಡರೇಷನ್ ನಿಂದ್ರಿಸಿದಾಗ ಸುಮಾರು ಆರುನೂರು ಸೌಹಾರ್ದಗಳು ಏನೋ ಅದಾವ ಇಲ್ಲಿ ಎಲ್ಲಿಲ್ಲ ಅಪ್ಪ ಅಂದರೆ ಕಲ್ಯಾಣ ಕರ್ನಾಟಕದಲ್ಲಿ ಇಲ್ಲ ಮೈಸೂರು ಭಾಗದಾಗ ಇಲ್ಲಿಲ್ಲ ಆ ಸಹಕಾರಿ ಕಾನ್ಸೆಪ್ಟ್ ಇಲ್ಲ ಕಲ್ಯಾಣ ಕರ್ನಾಟಕ ಈ ಮು ಗುಲ್ಬರ್ಗಾದಾಗ ನಾನು ಮೊದಲು ಒಂದು ಬ್ರ್ಯಾಂಚ್ ಚಾಲು ಮಾಡಿದೆ ಅಲ್ಲಿ ಒಬ್ಬ ಫೈನಾನ್ಸ್ ಕಾರ್ಪೊರೇಷನ್ದು ಒಬ್ಬ ಅಧ್ಯಕ್ಷ ಬಂದಿದ್ದು ಆ ಅದು ಅಸೋಸಿಯೇಷನ್ದು ಒಕ್ಕೂಟದು ಅವನಿಗೆ ಕೇಳ್ದು ಎಟ್ಟದ ಇಲ್ಲಿ ಫೈನಾನ್ಸ್ ಅಂದರೆ ಒಂದು ಸಾವಿರ ಮ್ಯಾಗ ಫೈನಾನ್ಸ್ ಅಂತ ಬರೀ ಕಲಬುರ್ಗಿ ಸಿಟಿ ಒಳಗೆ ಅದು ಎಟ್ಟರೆ ಬಡ್ಡಿ ಮೂರು ರೂಪಾಯಿ ನಾಲ್ಕು ಬಿಟ್ಟು ಅವ್ರು ಏನು ಅಡ್ವಾನ್ಸ್ ಬಡ್ಡಿ ಮುರ್ಕೊಂಡು ಸಾಲ ಕೊಡ್ತಿದ್ರು ಈಗ ನಾನು ಇಡೀ ಕಲ್ಬುರ್ಗಿ ಜಿಲ್ಲೆಯಲ್ಲೇ ಒಂದು ಇಪ್ಪತ್ತೈದು ಬ್ರ್ಯಾಂಚ್ ಮಾಡಿಬಿಟ್ಟಿದ್ದೀನಿ ಇಪ್ಪತ್ತೈದು ಬ್ರ್ಯಾಂಚ್ ಮಾಡಿದ್ರಿಂದ ಎಲ್ಲ ಫೈನಾನ್ಸ್ ಕಾರ್ಪೊರೇಷನ್ಗಳು ನೈಂಟಿ ಪರ್ಸೆಂಟ್ ಬಂದಾಗಿಬಿಟ್ಟು ನಮ್ಮ ಸಿದ್ದಚಿರಿದಿಂದ ಕಡಿಮೆ ಬಡ್ಡಿದಾಗ ಸಾಲ ಸಿಕ್ತು ಮೂರು ರೂಪಾಯಿ ನಾಲ್ಕು ರೂಪಾಯಿದಾಗ ಜನ ಬಳಿ ರೊಕ್ಕ ತಗೋತಿದ್ರು ಬಿದರ್ಕ ಮಾಡಿದ್ದೀವಿ ಈ ರೀತಿ ಈ ನೋಡಿರಿ ನಾಲ್ಕು ನೂರು ದೊಡ್ಡ ಒಬ್ಬ ಕಾಂಟ್ರಾಕ್ಟ್ರಿಗೆ ನಾವು ಬಿಜಾಪುರ್ ಸೋಲಾಪುರ್ ಐದು ನೂರು ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದೀವಿ ಗೊತ್ತಿಲ್ಲೇ ನಮ್ಮ ಯಾವ ಪೇಡ ಅದು ಹಾಂ ಮಿಸ್ರಾ ಪೀಡದವರಿಗೆ ಅವ್ರ ಆಂಧ್ರ ಬ್ಯಾಂಕ್ದಾಗ ಅಕೌಂಟ್ ಇತ್ತು ಅವರಿಗೆ ಒಂದು ಹತ್ತು ಕೋಟಿ ರೂಪಾಯಿ ಹೆಚ್ಚಿಗೆ ಬೇಕಾಗಿ ಇಪ್ಪತ್ತು ಕೋಟಿ ರೂಪಾಯಿ ಸಾಲ ಅಲ್ಲಿ ಇನ್ನು ಹತ್ತು ಕೋಟಿ ರೂಪಾಯಿ ಕೊಟ್ಟರೆ ಅವ್ರ ಬಿಸ್ನೆಸ್ ಎಕ್ಸ್ಪಾಂಡ್ ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತು ಆದರೆ ಅದೇ ಯಾರೂ ಬ್ಯಾಂಕಿನವ್ರಿಗೆ ಮುಂದೆ ಬರಲಿಲ್ಲ ನಾವು ಧೈರ್ಯ ಮಾಡಿ ಅವ್ರಿಗೆ ಮೂವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟೆ ಫಸ್ಟ್ ದೊಡ್ಡ ಲೋನ್ ಕೊಟ್ಟಿದ್ದು ಮುಂದವರು ಹತ್ತು ಎಕರೆದಲ್ಲಿ ಇಲ್ಲಿ ಧಾರವಾಡದಲ್ಲಿ ಒಂದು ದೊಡ್ಡ ಒಂದು ಲಕ್ಷ ಬ್ರೆಡ್ ತಯಾರು ಮಾಡೋದು ಎಲ್ಲನೂ ತಮ್ಮ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡಿದ್ರು ಅವ್ರದ್ದು ಹತ್ತು ಎಕರೆದಲ್ಲಿ ಆಯಿತು ಮೊದಲು ಎನೆ ಇಲ್ಲಾರ್ದೇ ನಾವು ಲೋನ್ ಕೊಟ್ಟಿದ್ದೀವಿ ಮ್ಯಾಗೆ ಇವತ್ತು ಐ ಸಿ ಐ ಸಿ ಬ್ಯಾಂಕ್ನವ್ರಿಗೆ ನಲ್ವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟರು ನಮ್ಮ ಕಡೆಯಿಂದ ಲೋನ್ ಕ್ಲೋಸ್ ಮಾಡಿ ಆ ಕಡೆ ಹೋದರು ಆ ಕಡೆ ಮ್ಯಾಗ ಮತ್ತೆ ಸಾಲ ಬೇಕಾಯಿತು ಮತ್ತು ನಮ್ಮ ಕಡೆ ಬಂದರು ನಾವು ಕೊಟ್ಟಿವಿ ಅಂದರೆ ನಾವು ಧೈರ್ಯನೂ ಮಾಡ್ಬೇಕು ನಾವು ಬಡವ್ರಿಗೆ ಕೊಟ್ಟಿದ್ದೀವಿ ಬಿಜಾಪುರ್ನಲ್ಲಿ ನಮ್ಮ ಭಾಳ ದಬ್ಬಾಳಿಕೆ ಇತಿ ಭಗವನ್ದು ಕಾಯಿಪಲ್ಯ ಮಾರೋರ್ದು ನಮ್ಮ ಹೆಣ್ಮಕ್ಳ ಮ್ಯಾಗ ಹಿಂದೂ ಹೆಣ್ಮಕ್ಳ ಮ್ಯಾಗ ಒಂದು ಸ ಒಂದು ಕೇಸರಿ ಸಾಲ ಯೋಜನೆ ಹತ್ತು ಮಾಡಿದೆ ನಾವು ಐದು ಸಾವಿರ ರೂಪಾಯಿ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ನಂಗೆ ಇವತ್ತು ಬಡವರಿಗೆ ನಾವು ಸಾಲ ಕೊಡುವಂಥದ್ದು ಮಾಡಿದೆ ನಮ್ಮ ಮಂದಿ ಹಿಂದೂ ಮಂದಿ ಕಾಯಿಪಲ್ಯ ಮಾರ್ತಿದ್ದಿಲ್ಲ ಮೊದಲು ಹಣ್ಣು ಮಾರ್ತಿದ್ದಿಲ್ಲ ಹೂವು ಮಾರ್ತಿದ್ದಿಲ್ಲ ಇವತ್ತು ನಾವು ಐದು ಸಾವಿರ ರೂಪಾಯಿ ಕೊಡ್ತೀವಿ ದಿವಸ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೋಗೋ ಸಾಕು ಯಾಕಂದ್ರೆ ಅವರು ಬಾಗೋಂಡ್ರ ಬಳಿ ಅವರಲ್ಲಿ ಅಲ್ಲೂ ಕೆಲವೊಂದು ಬಡ್ಡಿ ಹೆಂಗಂದ್ರೆ ಮುಂಜಾನೆ ನೂರು ರೂಪಾಯಿ ಕೊಟ್ಟರೆ ಸಂಜೆ ಮುಂದೆ ನೂರ ಹತ್ತು ರೂಪಾಯಿ ಕೊಡ್ಬೇಕಾಯ್ತು ಎಷ್ಟು ಆಗ್ತೈತಿರೋ ಒಂದು ತಿಂಗಳಿಗೆ ಒಂದು ನೂರು ರೂಪಾಯ್ಕ ಮುನ್ನೂರು ರೂಪಾಯಿ ಬಡ್ಡಿ ಆಗ್ತಿತ್ತು ಈ ಕರೋನಾದಾಗ ಭಾಳ ದೊಡ್ಡ ಸಮಸ್ಯೆ ಆಯಿತು ಅವರು ಉಗುಳುದು ಇದು ಎಲ್ಲ ನಮ್ಮ ಕ ಬಿದ್ರ ಮ್ಯಾಗೆ ಮಾಡ್ತಾರ್ದು ಬರ್ತಾಯ್ತಲ್ಲ ಇದು ಏನು ಹಲಾಲೋ ಏನೋ ಐತಲ್ಲ ಅದು ಆದಮ್ಯಾಗೆ ನಾವು ವಿಚಾರ ಮಾಡಿದೆ ನಮ್ಮ ವಿಧವಾ ಹೆಣ್ಮಕ್ಳು ನಮ್ಮ ವಯಸ್ಸಾದವರು ಅಂಥವ್ರು ಪಾಪ ಕಾಯಿಪಲ್ಯ ಕೂತು ಮಾರುವಂಥದ್ದು ತಯಾರು ಮಾಡಿದೆ ಐದು ಸಾವಿರ ರೂಪಾಯಿ ಜೀರೋ ಪರ್ಸೆಂಟ್ ಕೊಟ್ಟೆ ಇವತ್ತು ವಿಜಯಪುರ ಸಿಟಿಯಲ್ಲಿ ಸುಮಾರು ಮೂವತ್ತು ಕಡೆ ಎಕ್ಸ್ಟೆನ್ಷನ್ ಇರೋದ್ರಲ್ಲಿ ಕಾಯಿಪಲ್ ಮಾರ್ಕೆಟ್ ಅವ್ರು ಯಾರೂ ಅವ್ರ ಭಾಗವ್ರು ಬರೀ ಕುಂಕುಮ ಹಚ್ಚಿದ್ರೆ ಇಪ್ಪತ್ತು ಹಚ್ಚದವ್ರ ಬಲ್ಲೇ ಕಾಯಿಪಲ್ಲೆ ತೊಗೋತಾರೆ ನಮ್ಮ ಮಂದಿ ಅವ್ರ ಬಲ್ಲಿ ಹೋಗೋದು ಇಲ್ಲ ಹತ್ತು ರೂಪಾಯಿ ಇದ್ದಿದ್ದು ಹನ್ನೊಂದು ರೂಪಾಯಿ ಅಂತ ಹೇಳಿದೆ ನಮ್ಮ ಜನರಿಗೆ ನೀವು ತಯಾರಾಗಬೇಕು ಇನ್ನು ಹೆಂಗೆ ದೇಶನಾಗಿ ಮಾನ್ಯ ಯೋಗಿ ಆದಿತ್ಯನಾಥ್ರು ಮಾಡ್ಯಾರಲ್ಲ ನಿಮ್ಮ ಹೋಟೆಲ್ ಮುಂದೆ ಅಂಗಡಿ ಮುಂದೆ ನಿಮ್ಮ ಮಾಲಕನ ಮಾಲಕ್ಕನೇ ಹೆಸರು ಹಾಕತ್ತಾಳ್ಯಾರ ಅವ್ರು ಏನು ಮಾಡ್ತಾರೆ ಭಾಳ ಚಾನೋ ಇರ್ತಾರೆ ಸದಾಶಿವ ವೆಜಿಟೇರಿಯನ್ ಹೋಟೆಲ್ ಎತ್ತಿರ್ತೈತಿ ಈಗ ನೋಡ್ರಿ ಅದನ್ನು ಬೋರ್ಡ್ ಚೇಂಜ್ ಮಾಡಿ ಸಲೀಮ್ ವೆಜಿಟೇರಿಯನ್ ಹೋಟೆಲ್ ಆಗೈತಿ ಉತ್ತರ ಪ್ರದೇಶದಾಗ ಹಿಂಗೆ ನಾವು ಭಾಳ ತಯಾರು ಮಾಡಿದ್ರೆ ಇದು ಸಾಧ್ಯ ಕೇವಲ ಸಹಕಾರಿ ಕ್ಷೇತ್ರದಿಂದ ಈ ನ್ಯಾಷನಲೈಝ್ ಬ್ಯಾಂಕ್ನಾಗ ಹೋದ್ರೆ ಒಬ್ಬ ದೊಡ್ಡ ಶ್ರೀಮಂತರು ಹುಬ್ಬಳ್ಳಿಯವರು ಅವ್ರಿಗೆ ಎರಡುನೂರ ಐವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟಿರು ಅವ್ರು ಹೇಳಿದ್ರು ನಾವು ದೊಡ್ಡ ಇಂಡ ದೊಡ್ಡ ರಿಯಲ್ ಎಸ್ಟೇಟ್ ಐತೆ ಜರಾಗ ಹುಬ್ಬಳ್ಳಿ ಅವರು ಅವ್ರು ಹೇಳಿದ್ರು ಒಬ್ಬ ಬ್ರ್ಯಾಂಚ್ ಮ್ಯಾನೇಜರ್ ಮುಂದೆ ಹೋಗಿ ನಾವು ನಿಂದಿರಬೇಕು ರೀ ಒಂದು ಸಾವಿರ ಕೋಟಿ ರೂಪಾಯಿ ಅಸ್ತಿ ಮಾಲಕ್ ನಾನು ಒಬ್ಬ ಬ್ರ್ಯಾಂಚ್ ಮ್ಯಾನೇಜರು ನ್ಯಾಷನಲೈಝಡ್ ಬ್ಯಾಂಕ್ ಮುಂದೆ ಹೋಗಿ ನಿಂದಿರ್ಬೇಕು ಅವ್ನು ಕುಂಡ್ರೆ ಸಹಿತ ಇರ್ತಿದ್ದಲ್ಲ ಕುಂಡ್ರಿ ಇಂಥ ದೊಡ್ಡ ಕಸ್ಟಮರ್ ಬಂದಾರಂದರು ಅದೇ ಮನುಷ್ಯ ನಾವು ಸಾಲ ಕೊಡ್ಲಿಕ್ಕೆ ಹೇಳಿ ರೊಕ್ಕ ತುಂಬಲಕ್ಕೆ ಹೋದರೆ ರೊಕ್ಕ ತುಂಬಿಸಲಕ್ಕ ಇರಲ್ಲ ಏ ನಾವು ನಿಮಗೆ ಹೆಚ್ಚು ಮಾಡಿ ಲೋನು ನೀವ್ಯಾಕೆ ಯಾಕೆ ಅದನ್ನು ಇದು ರೀ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಹೇಳ್ತೀನಿ ಆ ಮುಂದೆ ಒಂದು ವಾರ ಅವನಿಗೆ ಏ ಇಲ್ಲ ನೀನು ನಮ್ಮಲ್ಲಿ ಅಕೌಂಟ್ ನಾವು ಇಲ್ಲ ಹೆಡ್ ಆಫೀಸಿಗೆ ಕೇಳಬೇಕು ಕಡಿಗಿ ಆ ಅಕೌಂಟಕ್ಕೆ ಬಿಟ್ಟು ಕೊಡಬೇಕಾದ ಪ್ರೀ ಮ್ಯಾಚ್ಯೂರ್ ಅಂತ ಅರವತ್ತೈದು ಲಕ್ಷ ರೂಪಾಯಿ ತುಂಬಿಕೊಂಡ್ರೆ ನನ್ ಕಡೆ ಅರವತ್ತೈದು ಲಕ್ಷ ರೂಪಾಯಿ ಅವು ಒಂದೇ ಮಾತಂದ ಅರವತ್ತೈದು ಲಕ್ಷ ರೂಪಾಯಿ ಹೋದ್ರೂ ಪರವಾಗಿಲ್ಲ ನಾನು ನಿಮ್ಮ ಬ್ಯಾಂಕ್ನಾಗ ಮಾಡೋದಿಲ್ಲ ಅಂತೇಳಿ ಇವತ್ತು ಹೊರಗೆ ಬಂದರು ನಾವು ಅಂಥವ್ರಿಗೆ ಎರಡು ಐವತ್ತು ಕೋಟಿ ರೂಪಾಯಿ ಲೋನ್ ಕೊಟ್ಟಿವಿ ಈಗ ಅಲರ್ಟ್ ಅವರೆಲ್ಲ ಏ ಒಬ್ಬ ಸೌವಾರ್ದಂಗೆ ಬಂದು ಇಟ್ಟು ಸಾಲ ಕೊಡ್ಲಕ್ಕತ್ತಾನ ಹುಬ್ಬಳ್ಳಿ ಒಳಗೆ ಒಂದು ಸಾವಿರ ಕೋಟಿ ರೂಪಾಯಿ ನಮ್ಮದು ಅಲ್ಲೇ ಇದೆ ಹುಬ್ಬಳ್ಳಿಯಲ್ಲೇ ಇಂಡಸ್ಟ್ರಿಯಲಿಸ್ಟ್ಗಳು ಕಾಂಟ್ರಾಕ್ಟ್ರುಗಳಿಗೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಂದ್ರೆ ಒಬ್ಬ ಸಾಮಾನ್ಯ ಐವತ್ತು ಸಾವಿರ ರೂಪಾಯಿ ಹಿಡಿದು ಲೋನ್ ಕೊಡ್ತೀವಿ ನಾವು ಪಿಗ್ಮಿ ಮೇಲೆ ಬರೀ ಮೂರು ಜಾಮೀನು ಮ್ಯಾಗ ಧೈರ್ಯ ಮಾಡಬೇಕು ನಮ್ಮ ನಮ್ದು ಹೆಂಗೆ ಕೆಪಾಸಿಟಿ ಈಗ ಒಂದು ಹತ್ತು ಕೋಟಿ ರೂಪಾಯಿ ಮುನ್ನಾಗ್ತೈತೆ ಅಂದ್ರೆ ಹತ್ತು ಕೋಟಿ ನಾ ಕರಗಿಸೋ ತಾಕತ್ತು ಅಂದ್ರೆ ಕೊಟ್ಟು ಬಿಡೋದು ಎಲ್ಲಿ ಹೋಗೋದ್ರ ರೊಕ್ಕ ಗಟ್ಟಿಯಾಗಿ ನಾವು ಮಾಡಿದ್ರೆ ನಿಶ್ಚಿತವಾಗಿ ನನಗೆ ಅನಿಸ್ತದೆ ಪಾರಸ್ ಇದು ಒಂದು ಸೌಹಾರ್ದ ಏನಿದೆ ಅಭಯ್ ಪಾಟೀಲ್ ಅಂಥವ್ರು ತಲೆ ನಿರಾಕೆ ಸಿಕ್ತಂದ್ರೆ ನಾವು ಹದಿನೇಳು ವರ್ಷನಾಗ ಇಟ್ಟು ದೊಡ್ಡದು ಮಾಡಿದ್ವಿ ಅವ್ರು ಐದೇ ವರ್ಷನಾಗ ನಮ್ಮ ಕಾಂಪಿಟೇಷನ್ ಮಾಡೋವಂಥದ್ದು ಆಗ್ತದೆ ಯಾಕಂದರೆ ವಿಶ್ವಾಸ ಅನ್ನುವಂಥದ್ದು ಇರಬೇಕು ರಾಜಕಾರಣಿಗಳಲ್ಲಿ ಮೊದಲು ಪಾಲಿಟಿಷಿಯನ್ನು ವಕೀಲರಿಗೆ ಅಂದ್ರೆ ಲೋ ಲೋನ್ ಕೊಡ್ತಿದ್ದಿಲ್ಲ ನಮ್ಮ ಐ ಸಿ ಐ ಸಿ ಬ್ಯಾಂಕ್ನವ್ರು ನಾನು ಎಂ ಪಿ ಆಗಿದ್ದೆ ನೈಂಟಿ ನೈನ್ದಾಗ ವಕೀಲರ ನಿಮಗೂ ಹೇಳ್ತೀನಿ ನಮ್ದು ಕೂಡ ಹೇಳ್ತೇನೆ ಮಾತಾ ಡಿಫೈಮೇಷನ್ ಹಾಕಿರಿ ನೀವೊಂದು ಈ ಐ ಸಿ ಐ ಸಿ ಬ್ಯಾಂಕ್ನವ್ರು ಎಲ್ಲ ಪೈ ಮೆಂಬರ್ ಆಫ್ ಪಾರ್ಲಿಮೆಂಟ್ರಿಗೆ ಒಂದು ಲೆಟ್ರ್ ಕಳಿಸಿದ್ರು ನಮ್ಮ ಒಳಗೆ ನೀವೆಲ್ಲರೂ ಅಕೌಂಟ್ ಮಾಡಿರಿ ನಿಮ್ಮ ಕ್ರೆಡಿಟ್ ಕಾರ್ಡ್ ಕೊಡ್ತಿರ್ತದೆ ಕ್ರೆಡಿಟ್ ಕಾರ್ಡ್ ಹೊಸದಾಗಿ ಬಂದಿದ್ದು ನಾವೆಲ್ಲ ಏನೋ ಕೊಡ್ತಾರೆ ಬಿಡೋಪ್ಪ ಅನ್ನೋ ಹೇಳಿ ತುಂಬಿ ಕೊಟ್ಟಿವಿ ಮುಂದೆ ಅದಕ್ಕೆ ಉತ್ತರನೇ ಬರಲಿಲ್ಲ ಮುಂದೆ ಹೋಗಿ ಕೇಳಿದೆವು ಸರ ಪಾಲಿಟಿಷಿಯನ್ಗೆ ಇಲ್ಲಿ ವಕೀಲರುಗಳು ಸಾಲನೆ ಕೊಡ್ಗಲ್ಲ ಅಂದ್ರೆ ಹೀಗೆ ಆಗ್ತದ ಅದೊಮ್ಮೆನೆ ಅದಕ್ಕೆ ಸಮಾಜದಲ್ಲಿ ನೋಡಿ ಸಾವಿರಾರು ಮಂದಿಗೆ ನೌಕರಿ ಕೊಟ್ಟಿವತ್ತು ನಮ್ದು ಯಾವುದೇ ಕಾರ್ಯಕರ್ತ ಅವನು ಮನಿ ನಡೀಲಕ್ಕಲ್ಲ ಏನೂ ಆಗಿ ಆ ಮನುಷ್ಯ ನಿರ್ಗತಿಗಾಗೇನಂದ್ರೆ ಇವತ್ತು ನನಗೆ ಧೈರ್ಯ ಐತಿ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಪಕಾರ ಕೊಟ್ಟು ನೌಕರಿಗೆ ಮಾಡುವಂಥ ಧೈರ್ಯ ಇವತ್ತು ನನಗಿದೆ ಇದು ಯಾರಿಗೂ ಆಗೋದಿಲ್ಲ ಸರ್ಕಾರ ನಾವು ಎಮ್ ಎಲ್ ಎ ಇದ್ರೂ ಒಂದು ನೌಕರಿ ಕೊಡೋದಾಗೋದಿಲ್ಲ ಪಾಪ ಜನರಿಗೆ ಗುರುತಿರೋದಿಲ್ಲ ನಮ್ಮ ನೌಕರಿ ಸೇರಿಸ್ ಬರ್ತಾರೆ ಆದ್ರೆ ನೇರವಾಗಿ ಎಮ್ ಎಲ್ ಎ ಎಂ ಪಿ ಮಂತ್ರಿ ಇದ್ದರೂ ಸಹಿತ ಪ್ರ ಮುಖ್ಯಮಂತ್ರಿ ಇದ್ದರೂ ಸಹಿತ ಕೆ ಪಿ ಸಿಗೆ ಹೋಗ್ಬೇಕು ಕೆ ಪಿ ಎಫ್ ಸಿ ಮೆಂಬರ್ಗೇ ಏನು ಕೊಡೋದು ಕೊಡಬೇಕು ಅವ ಅವ ಮುಖ್ಯಮಂತ್ರಿ ಕೊಟ್ಟು ಮತ್ತೆ ಹಿಂಗೆ ಬ ಹಿಂಗೆ ಆಶ್ ಹಿಂಗೆ ಬರ್ತಿರ್ತೈತೆ ಅದು ಕೆ ಪಿ ಎಸ್ ಸಿ ಮೆಂಬರ್ ಆಗಬೇಕಾದ್ರೆ ಐದು ಕೋಟಿ ಹತ್ತು ಕೋಟಿ ಇಪ್ಪತ್ತು ಕೋಟಿ ಕೊಡ್ತಾರೆ ಪೊಲ್ಯೂಷನ್ ಬೋರ್ಡ್ ಚೇರ್ಮನ್ ಬೇಕಾದ್ರೆ ಅದ್ರದ್ದು ಇಪ್ಪತ್ತೈದು ಕೋಟಿ ಕೊಡ್ತಾರೆ ಇವೆಲ್ಲ ಪೋಸ್ಟಿಂಗ್ ಕೊಡ್ರಿ ಇವೆಲ್ಲ ಮತ್ತೇನು ಹೇಳ್ತಾರೆ ಕಾನ್ಸ್ಟಿಟ್ಯೂಷನಲ್ಲಿ ಏನಾಯ್ತಿರಲ್ರಿ ಹ್ಞೂ ಎಲ್ಲ ಹೊಡೆದು ಎಲ್ಲ ಹಣ ಎಲ್ಲ ಮುಖ್ಯಮಂತ್ರಿಗೆ ಡೈರೆಕ್ಟ್ ಇಟ್ಟು ಸಿಕ್ಕೂ ಸಣ್ಣ ಪುಟ್ಟಕ್ಕೆ ಕಾಶೆ ಮಾಡಿ ಸಿಗ್ಬಿದ್ದು ಸಾಯ್ತಾರೀ ಡೈರೆಕ್ಟ್ ಬರೋದು ಅದು ಏನು ಮುಖ್ಯಮಂತ್ರಿ ಆದ ಆದಿಕೊಳ್ಳೆನೆ ತಿಂಗಳ ಅದೇನು ನೀವು ಬ್ಯಾಡಂದ್ರು ಬಂದು ಬಿಡ್ತಿರ್ತತಿ ಅಟ್ಟು ತಿಂದರೂ ಸಾಕಾಗಿರ್ತೈತಿ ಮರಿ ಮೊಮ್ಮಕ್ಕಳ ತನ್ನ ತಿನ್ಬೋದು ಹಾಕಿಲ್ಲರ ಆದರೂ ಒಮ್ಮೆ ಎಲ್ಲ ಹೊಡ್ಕೊಂಡು ಹೋಗ್ಬೇಕತ್ತೆ ತಿತ್ತಾರಲ್ಲ ನೂರ ಎಂಬತ್ತೇಳು ಕೋಟಿ ಒಮ್ಮೆ ಯಾರಿಗೂ ಕೊಡೋದಿಲ್ಲ ಬಿಡೋದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಹೊಡಿಬೇಕಂದಾಗ ಇವತ್ತು ಅಲ್ಲಿಗೆ ಬಂದು ನಿತ್ತದ ನಮ್ಮ ಪರಿಸ್ಥಿತಿ ನಾ ಇಷ್ಟೇ ಹೇಳೋದು ಯಾವ ರೀತಿ ಜನ ಇವತ್ತು ವಿಶ್ವಾಸ ಇಡ್ತಾರೆ ಅದಕ್ಕೆ ನಾವು ಋಣಿಯಾಗಿ ನಾವೆಲ್ಲ ಇಷ್ಟು ಸಂಘ ಸಂಸ್ಥೆ ಒಬ್ಬ ಸಾಮಾನ್ಯ ನಾವು ಒಬ್ಬ ಸಾಮಾನ್ಯ ಬಿ ಜೆ ಪಿ ಕಾರ್ಯಕರ್ತನೇ ಇಷ್ಟೆಲ್ಲ ಸಂಸ್ಥೆಗಳು ಬೆಳೆಸಿನಿ ಇಷ್ಟು ಒಂದು ಸಾವಿರ ಆಕಳದವ ನನ್ನ ಬಲಿ ಈ ಭೂತಿ ಕುಂಕುಮ ಎಲ್ಲರ ಎಲ್ಲ ಎಲ್ಲ ಫೀಲ್ಡ್ನಾಗ ಇದೀನಿ ಹುಟ್ಟಿದ್ರೆ ತೊಟ್ಲಾಗ ಹಾಕೋ ಕಾರ್ಯಕ್ರಮಕ್ಕೆ ಭವನ ಐತಿ ಮ್ಯಾ ಕಳಿಸೋಕಾಗ ವಿಮಾನ ಐತಿ ಲಗ್ನ ಎಜುಕೇಷನ್ನು ನೌಕರಿ ಎಲ್ಲ ನೀ ಮನೆ ಲಾ ಕಾಲೇಜ್ ಒಂದು ಮಾಡೀನಿ ರೀ ಈಗ ಅಪ್ರೂವಲ್ ಆಯ್ತಿಗೆ ಸಿದ್ಧಶ್ರೀ ಕಾಲೇಜ್ ಆಫ್ ಲಾ ಅಂತಳೆ ಹಿಂಗೆ ಒಂದು ಸಂಸ್ಥೆ ಕೈಯಾಗ ಇತ್ತಂದ್ರೆ